ಈದ್ಗಾ ಮೈದಾನದಲ್ಲಿ ಎಲ್ಲವೂ ಸಾಮಾನ್ಯ. ಫಲ ನೀಡಿದ ಶಾಂತಿ ಮಾತುಕತೆ. ಮಾಲೀಕತ್ವದ ವಿವಾದಕ್ಕೆ ಸದ್ಯ ಬ್ರೇಕ್. ಎಂದಿನಂತೆ ಪಾರ್ಕಿಂಗ್ಗೆ ಅವಕಾಶ. ಜಿಲ್ಲಾಡಳಿತ ಮತ್ತು ಪೊಲೀಸರ ಕಾರ್ಯಕ್ಕೆ ಮೆಚ್ಚುಗೆ. ವಾಹನಗಳ ಪಾರ್ಕಿಂಗ್ಗೆ ಅವಕಾಶ. ಯಾವುದೇ ಗದ್ದಲ ಗಲಾಟೆಯೂ ಇಲ್ಲ. ಎಂದಿನಂತೆ ಜನಸಂಚಾರ, ವ್ಯಾಪಾರ ವಹಿವಾಟು. ಪೊಲೀಸರ ಲಾಠಿ ಬೂಟಿನ ಸದ್ದಂತೂ ಇಲ್ವೇ ಇಲ್ಲ. ಬ್ಯಾರಿಗೇಟ್ಗಳು ತೆರವು. ಜನರ ಮೊಗದಲ್ಲಿ ಮಂದಹಾಸ. ಸುರಕ್ಷತೆಯ ದೃಷ್ಟಿಯಿಂದ ಸಿಸಿ ಕ್ಯಾಮೆರಾ ಅಳವಡಿಕೆ. ಎಲ್ಲವೂ ಸಾಮಾನ್ಯ. ಇದೇ ನೋಡಿ ಕಳೆದ 10 ದಿನದಿಂದ ವಿವಾದದ ಕೇಂದ್ರ ಬಿಂದುವಾಗಿದ್ದ ಈದ್ಗಾ ಮೈದಾನ. ಶಿವಮೊಗ್ಗದ ಜಿಲ್ಲಾಧಿಕಾರಿ ಗುರುದತ್ತ ಹೆಗಡೆ ಮತ್ತು ಎಸ್ಪಿ ಮಿಥುನ್ ಕುಮಾರ್ ಅವರ ಮಾತುಕತೆಯ ಫಲವಾಗಿ ಮಾಲೀಕತ್ವದ ವಿವಾದ ಸುಖಾಂತ್ಯ ಕಂಡಿದೆ. ಇಂದಿನಿಂದ ವ್ಯಾಪಾರ ವಹಿವಾಟು, ಪಾರ್ಕಿಂಗ್ ಸಮಸ್ಯೆಯೂ ಬಗೆಹರಿದಿದ್ದು ಅಂಗಡಿ ಮುಂಗಟ್ಟುಗಳು ಪುನಃ ಓಪನ್ ಆಗಿವೆ.
ಇಲ್ಲಿ ಈ ಜಾಗದಲ್ಲಿ ಎಲ್ಲರೂ ಸಾರ್ವಜನಿಕರು ಮತ್ತು ಪಬ್ಲಿಕ್ ಎಲ್ಲರಿಗೂ ನಮಗೆ ತೊಂದರೆ ಆಗಿದ್ದರಿಂದ ಮೊನ್ನೆ ಈ ಮುಸ್ಲಿಮರು ರಂಜಾನ್ ಹಬ್ಬದಲ್ಲಿ ಅವರು ಆಚರಿಸ್ತಾರೆ, ಯಾರು ಏನು ತೊಂದರೆ ಇರಲಿಲ್ಲ.
ರಂಜಾನ್ ಹಬ್ಬ
ಇಷ್ಟು ವರ್ಷದಲ್ಲಿ ಹಿಂದೆ ನಡ್ಕೊ ಬಂದಿದ್ದೆ, ಮುಂದೆನೂ ಏನೂ ತೊಂದರೆ ಇರಲಿಲ್ಲ. ಹಾಗೆ ಮೊನ್ನೆ ಒಂಚೂರು ಇದರಿಂದ ಏನೋ ಒಂಚೂರು ಆಗಿ ತೊಂದರೆ ಆಗಿದೆ.
ಬೇಲಿ
ಬೇಲಿ ಎಲ್ಲ ಹಾಕಿ ಇದು ಮಾಡಿದರು. ಆಮೇಲೆ ಹಾಗೂ ನಮ್ಮ ಹಿಂದೂಗಳಿಗೂ ಎಲ್ಲರಿಗೂ ತೊಂದರೆ ಆಗಿದೆ. ನಮ್ಮ ಹೋಟ್ಲುಗಳಿರೋದ್ರಿಂದ ನಮಗೆ ಭಾರಿ ತೊಂದರೆ ಆಗಿತ್ತು. ಹೋಟ್ಲುಗಳಿಗೆ ಒಂದು ಕಸ್ಟಮರೇ ಬರ್ತಿರಲಿಲ್ಲ, ಯಾರೆಲ್ಲರೂ ಹೆದರೋರು, ಪೊಲೀಸ್ ಇರೋರು, ಆಮೇಲೆ ಪೊಲೀಸ್ ಅಧಿಕಾರಿಗಳು ಎಲ್ಲರೂ ಈಗ ಗ್ರೌಂಡಲ್ಲಿ ಎಲ್ಲರೂ ಇರೋರು. ಅದರಿಂದ ನಮಗೆ ತುಂಬ ಪ್ರಾಬ್ಲಮ್ ಆಗಿತ್ತು. ಇದೆಲ್ಲ ಸಾಲ್ವ್ ಆಗಿದೆ. ಮತ್ತು ಎಲ್ಲ ಜಿಲ್ಲಾಧಿಕಾರಿ ಮತ್ತು ಪೊಲೀಸ್ ಇವರಿಂದ ಎಲ್ಲ ಕಡೆಯಿಂದ ಎಲ್ಲರೂ ಸಹಕರಿಸಿದ್ದಾರೆ. ಹಾಗೆ ಮುಂದೆ ಹಿಂಗೆ ಇರಲಿ, ಎಲ್ಲರಿಗೂ ಅನುಕೂಲವಾಗಲಿ ಅಂತ ಹೇಳ್ತಾ, ಪಬ್ಲಿಕ್ಕಿಗೆ ಯಾವುದೇ ತೊಂದರೆ ಆಗಬಾರ್ದು, ಅವರಿಗೂ ನಮಗೆ ಎಲ್ಲರಿಗೂ.
ಕಳೆದ 10 ದಿವಸಗಳಿಂದ ಭಯದ ವಾತಾವರಣ ಇತ್ತು.
ಕಳೆದ ಹತ್ತುಗಳಿಂದ ನಮ್ಮ ತುಂಬ ಭಯ ವಾತಾವರಣ ಮತ್ತು ಒಬ್ಬರು ಯಾರೂ ಒಳಗಡೆನೇ ಬರ್ತಿರಲಿಲ್ಲ, ಏನು ಅಂತ ಹೆದರಿ ತುಂಬ ಜನ ಎಲ್ಲ ಗಾಬರಿ ಆಗಿದ್ದಾರೆ. ಅದರಿಂದ ಏನೂ ತೊಂದರೆ ಇಲ್ಲ. ಮುಂದೆ ಹಿಂಗೆ ಇದೇ ರೀತಿ ಮುಂದೆ ಹೇಗಿತ್ತು, ಹಿಂದೆ ಹೇಗಿತ್ತೋ ಅದೇ ರೀತಿ ಮುಂದೆ ಹಿಂಗೆ ಇರಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ.
ಈ ಹಿಂದೆ ಹೇಗಿತ್ತೋ ಮುಂದೆಯೂ ಹೀಗೆ ಇರಲಿ. ನಮ್ಮ ಶಿವಮೊಗ್ಗ ಶಾಂತಿಯುತವಾಗಿರಲಿ, ನಾವೆಲ್ಲರೂ ಒಂದೇ ಅನ್ನೋ ಭಾವನೆ ಇರಲಿ ಅಂತ ಸಾಮಾನ್ಯ ಜನರು ತಮ್ಮ ಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ. ಡಿಸಿಎಸ್ಪಿ ಅವರು ಸಂಧಾನ ಕಾರ್ಯ ನಡೆಸಿ ಬಗೆಹರಿಸಿದ್ದಕ್ಕೆ ಮಲೆನಾಡಿನ ಮಂದಿ ಉತ್ತಮ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ನಾವೇನಿಲ್ಲಿ ನಿಂತ್ಕೊಂಡಿದ್ದೀವಿ, ಈ ಜಾಗ ನಾವೆಲ್ಲ ಚಿಕ್ಕವರಿದ್ದಾಗಿಂದನೂ ಕೂಡ ಎಲ್ಲರೂ ಓಡಾಡ್ಕೊಂಡಿದ್ದಂತಹ ಜಾಗ. ಸಾರ್ವಜನಿಕರು ಇದನ್ನ ಸದುಪಯೋಗ ಪಡ್ಕೊಂತ ಇದ್ರು. ಅದೇ ರೀತಿ ಮುಸ್ಲಿಂ ಬಾಂಧವರು ಕೂಡ ಎಲ್ಲ ಅವರ ಹಬ್ಬಗಳಲ್ಲಿ ನಮಾಜನ್ನ ಮಾಡ್ತಾ ಇದ್ರು.
ಹಾಗಾಗಿ ಇದುವರೆಗೂ ಕೂಡ ಅಂತ ಯಾವುದೇ ಒಂದು ಕಾಂಟ್ರವರ್ಸಿ ಕೂಡ ಈ ಜಾಗದಲ್ಲಿ ಇರಲಿಲ್ಲ. ಆದರೆ ದಿಢೀರ್ ಅಂತೇಳಿ ರಂಜಾನ್ ನಂತರ ಇದಕ್ಕೆ ಬೇಲಿ ಹಾಕೋ ಪ್ರಯತ್ನವನ್ನು ಮಾಡಿದಾಗ ಇಡೀ ನಗರದಲ್ಲಿ ಉದ್ವಿಗ್ನವಾದಂಥ ವಾತಾವರಣ ಆಯಿತು. ತದನಂತರ ಪೊಲೀಸ್ ಇಲಾಖೆ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳು ಇದನ್ನು ಅವ್ರ ವಶಕ್ಕೆ ಪಡ್ಕೊಂಡು ಎರಡೂ ಕಡೆಯಿಂದ ಏನು ಸಂಧಾನ ಸಭೆಗಳನ್ನ ನಡೆಸಿ ಕಾನೂನಾತ್ಮಕವಾಗಿ ಏನು ಆಗಬೇಕೋ ಆ ಎಲ್ಲ ಕ್ರಮಗಳನ್ನ ತಗೊಂಡು ಇವತ್ತು ಇದನ್ನು ಸಾರ್ವಜನಿಕ ಉಪಯೋಗಕ್ಕೆ ಪುನಃ ಬಿಟ್ಕೊಟ್ಟಿದ್ದಾರೆ. ನಾನು ಈ ಒಂದು ನಿರ್ಧಾರವನ್ನು ನಾನು ಸ್ವಾಗತಿಸ್ತೇನೆ ಹಾಗೂ ಪೊಲೀಸ್ ಇಲಾಖೆಗೆ ಏನು SP ಅವರಿಗಿರ್ಬೋದು ಹಾಗೂ DC ಅವರಿಗೆ ಅಭಿನಂದಿಸ್ತೇನೆ. ಇದು ಹೇಗಿದೆಯೋ ಇದೇ ಥರ ಇರಬೇಕು ಅನ್ನೋದು ನಮ್ಮ ಇಡೀ ಶಿವಮೊಗ್ಗ ಜನರ ಅಪೇಕ್ಷೆ. ಅವರ ಏನೋ ಒಂದು ನಮಾಜ್ ಏನೋ ಒಂದು ಹಬ್ಬಗಳಲ್ಲಿ ಮುಸ್ಲಿಂ ಬಾಂಧವರಿಗೆ ಇಲ್ಲಿ ಪ್ರೇಯರ್ ಮಾಡಲಿಕ್ಕೂ ನಮ್ಮ ತಕರಾರಿಲ್ಲ. ಅದೇ ರೀತಿ ಅದಾದಮೇಲೆ ಏನು ಸಾರ್ವಜನಿಕ ಉಪಯೋಗಕ್ಕೆ ಇರಬೇಕು ಅದು ಇರಬೇಕು ಅನ್ನೋದು ನಮ್ಮೆಲ್ಲರ ಒತ್ತಾಸೆ. ಒಟ್ಟಲ್ಲಿ ಸುಖಾಂತ್ಯ ಕಂಡಿದೆ. ಮತ್ತು ಅತಿ ಸೂಕ್ಷ್ಮವಾದಂಥ ಶಿವಮೊಗ್ಗ ನಗರ ಈ ಥರ ಯಾವತ್ತೂ ಕೂಡ ಇಂಥ ಘಟನೆಗಳು ನಡಿಬಾರ್ದು ಅಂತ ಹೇಳ್ತಾ ಈ ಒಂದು ನಿರ್ಧಾರವನ್ನು ನಾನು ಸ್ವಾಗತಿಸ್ತೇನೆ.
ಅಬ್ಬಾ, ವಿವಾದ ಬಗೆಹರಿತು ಅಂತ ಶಿವಮೊಗ್ಗದ ಜನರು ನಿಟ್ಟುಸಿರು ಬಿಟ್ಟಿದ್ದಾರೆ. ಬ್ಯಾಂಕಿಗೆ ಬರೋರಿಗೂ ಒಳ್ಳೆಯದಾಯ್ತು ಅಂತ ಹೇಳ್ತಾ ಇದ್ದಾರೆ. ಇನ್ನು ಅಂಗಡಿಗಳಲ್ಲಿ ವ್ಯಾಪಾರ ವಹಿವಾಟು ಕೂಡ ಮುಂದೆ ಉತ್ತಮವಾಗಿ ಆಗಲಿದೆ. ರಾತ್ರಿ ಹೊತ್ತು ವಿದ್ಯುತ್ ದೀಪದ ಅಳವಡಿಕೆ, ಸ್ವಚ್ಛತೆಯ ಬಗ್ಗೆ ಜಿಲ್ಲಾಡಳಿತ ಕ್ರಮ ಕೈಗೊಳ್ಳಲಿದೆ. ಅದೇನೇ ಇದ್ರೂ ಕಳೆದ 10 ದಿನಗಳಿಂದ ವಿವಾದವನ್ನು ಸುತ್ತಿ ಹಾಕಿಕೊಂಡಿದ್ದ ಈದ್ಗಾ ಹಿಂದೂ ಸಂಘಟನೆ ಮತ್ತು ಮುಸ್ಲಿಂ ಸಂಘಟನೆಗಳ ಜೊತೆ ನಿರಂತರ ಮಾತುಕತೆಯ ಫಲದಿಂದಾಗಿ ಸಾರ್ವಜನಿಕರಿಗೆ ಪ್ರವೇಶ ಮುಕ್ತ ಮಾಡಲಾಗಿದೆ. ಶಾಂತಿ ಮಾತುಕತೆಯ ಫಲ ನೀಡಿರೋದು ಸಾಮಾನ್ಯ ಜನರ ಮೆಚ್ಚುಗೆಗೆ ಪಾತ್ರವಾಗಿದೆ. News room, Kannada medium 24x7.